First ನಮ್ಗೆ ಬಹಳ ಸಂತೋಷ ಆಯಿತು ಸರ್. ಫಸ್ಟ್ ಫಸ್ಟ್ ನಾವು ಒಪ್ಕೊಂಡಾಗ ಹೇಳಿದ್ವಿ, ಈ ಪಿಕ್ಚರ್ಲಿ ಹೆಂಗ್ ಆಕ್ಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ಸರ್ ಇಂದ ಒಳ್ಳೆ ಹುಡುಗಂಪ ಅವ ಅಂತ ಅನ್ನಿಸ್ಕೋಬೇಕು ಅಂತ ಇತ್ತು. ಅದು. ಅದೇ ನನ್ ಮೇನ್ ಇದಿತ್ತು. ಸೊ ನಾನು ಫಸ್ಟ್ ಟೈಮ್ ಒಂದು ಶೆಡ್ಯೂಲ್ ಮುಗೀತು. ಶೆಡ್ಯೂಲ್ ಮುಗಿಯೋದು first schedule, second schedule sir ಅದು ಅವ್ರು ಫೈಟ್ ಮಾಡ್ತಾ ಇದ್ರು. ಅದು ಸರ್ ಒಂದು ಕೇವಲ ನಾನು ಏನು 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 ಪ್ರಭು, ಎಷ್ಟು ಹೆಂಗೆ ಸರ್ ಇಷ್ಟು ಒಳ್ಳೆಯವರಾಗಿದ್ದಾರೆ ಹೆಂಗೆ ಅಂತ ಹೇಳಿದೆ. ಅವ್ರು ಹೇಳಿದ್ರು, ನಾನು ಬೆಳೆಸಿದ್ದೆ ಹೆಂಗೆ ಪ್ರಭು, ನಾವು ನಾರ್ಮಲ್ ಆಗಿ ಬಸ್ಲಿ ಹೋಗ್ತೀವಿ, ಏನೋ ಸ್ಟಾರ್ ಮಗ ಅಂತ ನನ್ನ ಬೆಳೆಸಿಲ್ಲ, ನಾವು ನಾರ್ಮಲ್ ಆಗಿದೆ ಸರ್ ಹೆಂಗೆ ಸರ್. ನಾನು ಯಾವಾಗಲೂ ಅವ್ರು ನೋಡಿದ್ರೆ ಹೆಂಗೆ ಇದು ಹೆಂಗ್ ಸಾಧ್ಯ ಅ- ಅಷ್ಟು. I love it, that's it. No words to express. And very inspiration sir, energy, many ways. I mean, everything, not only in um, how he talks to everyone, how he give uh, respect to everyone. Uh, we have to follow you, sir. That's what, <laughs> what I don't know what to say. And uh, song um, next to uh, Yogaraj sir, ಅವರು ಒಂದು ವೈಫ್ ತರ, ಬಿಡಕ್ಕೂ ಆಗಲ್ಲ, ಜೊತೆ ಇರಕ್ಕೂ ಆಗಲ್ಲ.
Best dialogue.
But final ಆಗಿ ಇರ್ಬೇಕಲ್ಲ ಹಂಗ. But actually karataka dhamanaka screen ನಾವು real behind the screen karataka dhamanaka ಅವರಿಬ್ರು ಎಲ್ಲ ಬ್ರೈನ್, ಸೂಪರ್ ಬ್ರೈನ್ ಎಲ್ಲ. ಏನು, is very passionate. ನಾನು ಹೇಳ್ತಾನೆ ಇರ್ತೀನಿ, ನಮ್ಗೆ ಒಂದ್ ಸ್ವಲ್ಪ ಕಷ್ಟವೇ ಮಾಡೋದು, but passionate, very passionate towards first shot ವರೆಗೂ, last shot of the film ವರೆಗೂ ಇದೇ ಫಸ್ಟ್ ಶಾಟ್ ತರ ಅವ್ರ ಪ್ಯಾಷನೇಟ್ ಇದೆ. ಅದು ನಿಮ್ಗೆ ಬಹಳ ಇಷ್ಟ ಆಯ್ತು. Super sir, thanks you for nice film sir. I enjoyed it. Picture ಮುಗಿಯೋವರೆಗೂ ಯಾವ ನಿಂತ್ಕೊಂಡಿತ್ತು, ಬಟ್ ಮುಗಿದ್ಮೇಲೆ ಏನಪ್ಪ ಮುಗಿದೈತಲ್ಲ ಅಂತ ಒಂದು ಇದಾಗ very missing the shooting days. And Harikrishna sir, ನಮ್ಗೆ ಫಸ್ಟ್ ಪಿಕ್ಚರ್ ಗೊತ್ತು, ಸಾಂಗ್ ನೋಡಿದೀನಿ, ಇವ್ರ ಸಾಂಗ್ ಅಂತ ನಮ್ಗೆ ಗೊತ್ತಿಲ್ಲ. ಆ ಪಿಕ್ಚರ್ ಸ್ಟಾರ್ಟ್ ಆದ್ಮೇಲೆ ಸರ್ ಇವ್ರ ಸಾಂಗ್ ಇದೆಲ್ಲ ಸರ್ ಹಾಗೆ ಸೂಪರ್ ಆಗಿದೆ ಸರ್, ಅಷ್ಟು ಗೊತ್ತಾಗಿಲ್ಲ, ಕೇಳ್ತೀವಿ ಯಾರು ಹರಿಕೃಷ್ಣ ಸರ್ ಅಂತ ಹೇಳ್ತಾ ಇದ್ರು. ಆಗ sir super sir, I mean already proved and everything. ನಾನೇನು ಸರ್, ನಾನು ಫಸ್ಟ್ ಫಸ್ಟ್ ನಿಮ್ಗೆ ಕೇಳಿಸಿದ್ದು ಬಂದು ಎರಡು ಸಾಂಗ್ ಕೇಳಿಸಿದ್ರು. Just I didn't hear full song also, just first line ಇತ್ತರಿಗೆ ಕರಿಬೇಡ ಮಾವ and we meet again ಮೀನು ಒಂದು ಟೈಮ್ ಸರ್, ಹಿಟ್ ಸರ್ ಅಷ್ಟೇ. But is very classy and normal people ಕೂಡ ಅಂಡರ್ಸ್ಟ್ಯಾಂಡ್ ಆಗೋ ಥರ ಲಿರಿಕ್ ವೆರಿ ಈಸಿ ಆಗಿರುತ್ತೆ ಅದು. Sir super, we love it. Choreographing your song, we love it, because ನಿಮ್ ಸಾಂಗೇ ನಮ್ಗೆ ಏನ್ ಮಾಡ್ಬೇಕು ಇದಂತ ಎಲ್ಲ ನೀವೇ ದಾರಿ ತೋರಿಸ್ಬಿಟ್ರೆ ಅದನ್ನೇ follow and I did it sir. And of course Rockline sir, body ಇದಾಗದ, but very soft man.
ಸರ್ ಸಾಫ್ಟ್ ಸರ್, ನೋಡಿದಾಗ ಹಂಗೆ ಅನ್ಸುತ್ತೆ ಸರ್ ಎಲ್ಲ.
ಅದೇ ನೋಡಿದಾಗ
ಅವ್ರಿಗೆ ರಿಯಲ್ ರೂಪ ನೋಡ್ಬೇಕು ಸರ್ ಅವರು.
ನಾನು ನೋಡಿಲ್ಲ.
ಅವತಾರ ಸರ್, ಹತ್ತು ಅವತಾರ ಇದೆ ಸರ್ ಅವ್ರಿಗೆ.
ಅಯ್ಯೋ.
ದಶಾವತಾರ ಅವರು.
ನಾನು ನೋಡಿದ್ದು ಎರಡು ಅವತಾರ, ಒಂದು ಬಾಡಿ ಬಿಲ್ಡರ್, ಒಂದು soft man. Sir, but sir, super sir. ನಮ್ಮಿಬ್ರು control easy. Direct ನ ಕಂಟ್ರೋಲ್ ಮಾಡಿ ಪಿಕ್ಚರ್ ಮುಗಿಸ್ತಾರಲ್ಲ. Is the only person you can do it. Perfect sir, super sir. I enjoyed it. ಜಾಲಿಯಾಗಿದ್ದು ಅದು. ಪಾಪ ಅವರು ಆಕ್ಟ್ ಮಾಡ್ತಾ ಇದ್ರು. ಅವರು he was in tension, fun. And Santosh, first time ಈ ಪಿಕ್ಚರ್ ಬಾ with many people, first time I doing. Santosh sir wonderful. ಅವ್ರು ಗಾಳಿಪಟ ನೋಡಿದ್ವಿ, ಅದಕ್ಕೆ ಮುಂಚೆ ಪಿಕ್ಚರ್ ನೋಡಿಲ್ಲ, ನೋಡಿದೇನೋ, ಬಟ್ ಗಾಳಿಪಟ ನೋಡಿ ಸೂಪರ್ ಬಂದು. ಅಂಡ್ ಈ ಪಿಕ್ಚರ್ ಕೂಡ has done wonderful job and very silent silent person, but screen violent ಆಗಿರ್ದ, ಚೆನ್ನಾಗದ. It's good good very nice, very nice. And editor ನಾನು ಮೀಟ್ ಮಾಡಿಲ್ಲ, but he has done a wonderful job. Art director also, thanks to him, has done wonderful job in the film, because ಈ ಉತ್ತರ ಕರ್ನಾಟಕ ಬ್ಯಾಕ್ ಡ್ರಾಪ್ ಹಂಗೆ ಇರಬೇಕು, ಆ ಥರನೇ ಅವರೆಲ್ಲ done. And Bhushan, <laughs> best wishes to you. I I enjoyed, very hard working. ಪಾಪ ಅವರು ಎಷ್ಟೋ ವಿಡಿಯೋ ಕಳಿಸ್ತಾನೆ ಇದ್ರು. ನಾನು ಯಾವಾಗಲೂ ನೋಡ್ಬಿಟ್ಟು ನೋಡ್ಬಿಟ್ಟು ಒಂದು ಇಪ್ಪತ್ತೈದು ವಿಡಿಯೋ ಸರ್ ಇದು ಇದು ಅಂತ ನಾನು ಎಲ್ಲಾನು ರಿಜೆಕ್ಟ್ ಮಾಡ್ತಾನೆ ಇರ್ತೀನಿ. ಆಮೇಲೆ ಒಂದು ಒಂದು ಆದ್ಮೇಲೆ ನಾನು ಆನ್ಸರೇ ಬರ ಹೇಳಲ್ಲ, ಜಸ್ಟ್ ಹಂಗೆ ನೋಡಲ್ಲ, ಅವ್ರು ಕಳಿಸ್ತಾರೆ. ಆಮೇಲೆ ಯಾವ್ದಾದ್ರು ಓಕೆ ಆದ್ರೆ okay, let's talk. But very first ನಾನು ಒಂದು ಸಾಂಗ್ ಮಾತ್ರ ಭೂಷಣ್ ಮಾಡೋ, ಆಮೇಲೆ ಬೇರೆ ಅರ್ಥ ಮಾಡೋ ಅಂತ ಇದ್ವಿ. But his hard work made me to work with in full full film. ನಿಮ್ಮೆಲ್ಲ heroines super, not here. ಅವ್ರು ಇವಾಗ ನಾನು ಮಾತಾಡ್ತೀನಿ. ಅದರ್ ಆರ್ಟಿಸ್ಟ್ ಆಲ್ಸೋ ಎಲ್ಲರೂ ಹೊಸಬ್ರ ಜೊತೆಗೆಲ್ಲ ನಾನು ಮಾಡಿದ್ದೀನಿ. ಅದರ್ ಆರ್ಟಿಸ್ಟ್ ಸರ್ ಅವರು ಹೆಸರು Suresh sir, ಆಮೇಲೆ ಅದರ್ ಆರ್ಟಿಸ್ಟ್ ಉತ್ತರ ಕರ್ನಾಟಕ
Lok Suresh sir.
ಬಿರಾದರ್ ಬಿರಾದರ್
ಬಿರಾದರ್ and I love every one they're all. ಅವ್ರ ಆಕ್ಟಿಂಗ್ ನೋಡುವಾಗ ನಾನು ಏನಪ್ಪ ಎಷ್ಟು ನ್ಯಾಚುರಲ್ ಆಗೋದಲ್ಲ ಅಂತ ನಂಗೊಂದು ಇದಾಗಿತ್ತು. Super, I love it sir. This song also first.
Real ಕ್ಯಾರೆಕ್ಟರ್ನ ಎಸ್ಪೆಷಲಿ ಅವರು ರಿಯಲ್ ಕ್ಯಾರೆಕ್ಟರ್ನ ಕರೆಕ್ಟಾಗಿ ಫೀಲ್ ಮಾಡಿದ್ದಾರೆ.
ಹಾ, ಹಾ, ತನಿಖೆಲ್ಲ ಬರ್ಲಿ ಸರ್ ಆಲ್ಸೋ. ತನಿಖೆಲ್ಲ ಬರ್ಲಿ ಸರ್ ಮಾಡೋದು ಕೂಡ ಅವ್ರಿಗೂ ಫಸ್ಟ್ ಟೈಮ್ ಮಾಡಿದ್ದೀನಿ. I love it. And this song and ನನಗೂ ಇದು ಆಶ್ಚರ್ಯನೇ, ಅಂಬರೀಶ್ ಸರ್ ರಿಲೀಸ್ ಮಾಡಿದ್ದು ಒಂಥರ ನನಗೆ ನನಗೆ ಇದಾಗೋಯ್ತು, ಟಚ್ ಆಗಿತ್ತು, ಯಾರು ಇದು ಐಡಿಯಾ ಅಂತ. ಅದರಲ್ಲಿ super sir, super. The beginning of the film ಅಲ್ಲಿ ಅಂಬರೀಶ್ ಸರ್ ಮಾಡುವಾಗ ನೋಡಿ ಎಷ್ಟು ಚೆನ್ನಾಗಿದೆ. That's it, thank you.